Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಅಪ್ಪನ ಜೊತೆ ಒಂದು ಚಿಕ್ಕದಾದ ಕಾಂಪಿಟೇಷನ್, ಅಂದರೆ ಯಾರು ಫಸ್ಟ್ ಊಟ ಮಾಡ್ತಾರೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಬಾಳೆ ಎಲೆಯಲ್ಲಿ ಊಟ, ಅನ್ನ ಮತ್ತೆ ಫಿಶ್ ಕರಿ, ಹಾಗೆಯೇ ಪ್ರಾನ್ಸ್ ಫ್ರೈ ಮಾಡಿದ್ದೀವಿ, ಹಾಗೆಯೇ ಪಾಂಪ್ಲೆಟ್ ಫಿಶ್ ಫ್ರೈ ಇದೆ. ಸೊ ಇದೆಲ್ಲ ಇಟ್ಕೊಂಡು ಯಾರು ಸ್ವಲ್ಪ ಬೇಗ ಊಟ ಮಾಡ್ತಾರೆ ಅಂತ ನೋಡೋದು. ಅಷ್ಟೇ ಇವತ್ತಿನ ಕಂಟೆಂಟ್. ನೋಡಿ, ಊಟಕ್ಕೆಲ್ಲ ಬಡಿಸ್ಕೊಂಡಾಗಿದೆ. ಹಾಗೆಯೇ ರಾಗಿ ಗಂಜಿಯನ್ನು ಮಾಡಿದ್ದೀವಿ, ಅದನ್ನು ಇಟ್ಟಿಲ್ಲ, ಮಜ್ಜಿಗೆ ಇಟ್ಟಿದ್ದೀವಿ. ಇವತ್ತು ಕರಾವಳಿ ಶೈಲಿಯ ಊಟ ಬಾಳೆ ಎಲೆಯಲ್ಲಿ ನಾನು ನಮ್ಮಪ್ಪ ಸೇರಿ ಮಾಡ್ತಾ ಇದ್ವಿ. ಸೊ ಕಾಂಪಿಟೇಷನ್ ಅಂದ್ರೆ ಆ ಥರ ಜಿದ್ದಾಜಿದ್ದಿ ಕಾಂಪಿಟೇಷನ್ ಅಲ್ಲ, ಯಾರು ಫಸ್ಟ್ ಊಟ ಮಾಡ್ತಾರಂತ ನೋಡೋದು. ಇವಾಗ ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಟೈಮ್ನ ಆನ್ ಮಾಡ್ತೀನಿ. ಓಕೆ, ಸ್ಟಾರ್ಟ್. ಅಪ್ಪ, ಊಟ ಮಾಡು. ಸೊ ಇಲ್ಲೇ ಇಟ್ಕೊಂಡಿರ್ತೀವಿ, ಅಂದ್ರೆ ಕ್ಯಾಮ್ರಾ ಯಾರು ಮಾಡೋದಿಲ್ಲ, ಹಾಗಾಗಿ ಇದನ್ನ ಜಸ್ಟ್ ಇಲ್ಲೇ ಇಟ್ಟಿರ್ತೀನಿ. ಅಪ್ಪ, ಊಟ ಮಾಡು.
ಊಟ ಮಾಡಿದೆ.
ಅಪ್ಪ ಯಾರು ಖಾಲಿ ಮಾಡ್ತಾರೆ ಬ್ಯಾಗೆ. ಹೆಂಗ ಸಾರು?
ಸಾರು ಚೆನ್ನಾಗಿದೆ.
ಸೂಪರ್ ಆಗಿದೆ ಮೀನು ಸಾರು. ಇದು ಪ್ರಾನ್ಸು. ಇಲ್ಲಿ ಟೈಮ್ ಕೊಡ್ತಾ ಇಲ್ಲ. ನೀರು ಬಿಟ್ಟಿದ್ದೀನಿ ಬಾಯಿ. ಇದು ಪಾಂಪ್ಲೆಟ್ ಫಿಶ್ ಫ್ರೈದು. ಖಾಲಿ ಆಯ್ತಪ್ಪ ನಿಂದು?
ಇಲ್ಲಪ್ಪ.
ನಂದೇ ಫಸ್ಟ್ ಖಾಲಿ. ಹ್ಞೂ. ಓಕೆ. ಅಪ್ಪಂದೇ ಬ್ಯಾಗ್ ಬೇಕೇನಾ?
ಹ್ಞೂ.
ನಿಂದೆ ಆಯ್ತು ನನಗಿಂತ ಬ್ಯಾಗೆ. ಹೌದು.
ನಾ ಒಂದು ಹೊಳೆ ಮೀನು ತಿಂತೀನಿ, ನೀನು ತಿಂತಿ.
ನಾನು ತಿಂದ್ಬಿಟ್ಲಿಲ್ಲ, ಫ್ರೈ ತಿಂದೆ ಕಷ್ಟ. ನೋಡಿ, ನಮ್ಮ ಅಪ್ಪ ಸ್ವಲ್ಪ ಜಾಸ್ತಿ ಇದೆ, ನಂದು ಖಾಲಿ ಆಯಿತು.
ನಾ ಹೇಳಿಲ್ಲ, ಊಟ ಮಾಡ್ತೀನಿ ನಾನು. ಬ್ಯಾಗ್ ಹಾಕಲ್ಲ. ಒಂದು ಫ್ರೈಗೆ ಗೋಕರ್ಣ ಒಂದು ಟೈಗರ್ ಫ್ರೈಗೆ ಒಂದು ನಾಲ್ಕು ಉಳ್ಳಾಗಡ್ಡಿ ಪೀಸು, ಒಂದು ನಾಲ್ಕು ಟೊಮೆಟೊ ಪೀಸು ಎಲ್ಲ ಹಾಕಿ ಉದ್ದ ಮಾಡಿ ಒಂದು ಟೈಗರ್ ಫ್ರೈ ಹಾಕ್ತಾರೆ 300 ರೂಪಾಯಿ ಅಂತೆ. ಇಂಗ್ಲೀಷ್ ತಿಂತಾರೆ ಅದು 300 ರೂಪಾಯಿ ಅಲ್ವಾ?
ನೋಡಿ, ಕರೆಕ್ಟಾಗಿ ನಾನು ಖಾಲಿ ಮಾಡಿದ್ದೀನಿ. ನಮ್ಮ ಅಪ್ಪಂದು ಇನ್ನು ಸ್ವಲ್ಪ ಇದೆ. ಅವ್ರು ಸ್ವಲ್ಪ ಕರೆಕ್ಟಾಗಿ ಮೀಡಿಯಮ್ ಆಗಿ ಊಟ ಮಾಡ್ತಾರೆ. ನಾನು ಅವರಷ್ಟೇ ಮೀಡಿಯಮ್ ಆಗಿ ಊಟ ಮಾಡ್ತಿದ್ದೆ. ಆದರೆ ಇವಾಗ ಕಾಶಿ ಊಟದ ಮೇಲೆ ಸ್ವಲ್ಪ ಬೇಗ ಬೇಗ ಊಟ ಮಾಡಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟ್ ಆಗ್ಬಿಡ್ತು ಬೇಗ. ಸೊ ಪೂರ್ತಿ ಖಾಲಿ ಆಗಿದೆ ನಂದು. ಅಪ್ಪಂದು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ನಂದು ನಮ್ಮ ಅಪ್ಪಂದು ಕಾಂಪಿಟೇಷನ್ ಅಲ್ವಾ?
ಹ್ಞೂ.
ಮುಗೀತಲ್ಲ?
ಓಕೆ.
ಮುಗೀತು.
Done.
Thank you. ಮೀನು ಸಾರು ಸೂಪರ್ ಆಗಿತ್ತು. ಮೀನು ಸಾರು ಒಂದು ಸ್ವಲ್ಪ ಉಳಿತು ಅಷ್ಟೇ. ಉಳಿದಿದ್ದೆಲ್ಲ ಕರೆಕ್ಟಾಗಿ ಖಾಲಿ ಮಾಡಿದ್ದೀನಿ. ನಮ್ಮ ಅಪ್ಪಂದು ಅಷ್ಟೇ, ಒಂದೆರಡು ನಿಮಿಷ ಹೆಚ್ಚು ಕಮ್ಮಿ ನೋಡಿ ಖಾಲಿ ಆಯಿತು. ನೋಡಿ, 7 minutes 35 second ಆಗಿದೆ. ಸೊ ಊಟ ಕಂಪ್ಲೀಟ್ ಆಗಿದೆ. 7 ಮಿನಿಟ್ಸಲ್ಲಿ ಊಟ ಕಂಪ್ಲೀಟ್ ಆಗಿದೆ. ನಮ್ಮಪ್ಪ ಒಂದೆರಡು ನಿಮಿಷ ಹೆಚ್ಚು ಕಡಿಮೆ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.